ಬೆಳಗ್ಗೆ ಅಂದರೆ ದಿನಾಂಕ 4/1/2025ರಂದು ಸನ್ಮಾನ್ಯ ರೈಲ್ವೆ ರಾಜ್ಯ ಖಾತೆ ಸಚಿವರು ಮತ್ತು ಹಿರಿಯರು ಆತ್ಮೀಯರಾದ ಸನ್ಮಾನ್ಯ ವಿ ಸೋಮಣ್ಣವರು ನಾಳೆ ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಕಾರಣ ತಮಗೆ ಗೊತ್ತಿದೆ. ಕುಷ್ಟಗಿ ರೈಲ್ವೆ ಮೇಲ್ಸೇತುವೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆಗೆ ಆ ಒಂದು ಉದ್ಘಾಟನೆ ನೆರವೇರುತ್ತೆ ಮತ್ತು ಎಲ್ಲ ಪ್ರೋಟೋಕಾಲ್ ಪ್ರಕಾರ ಏನು ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಆ ಒಂದು ಕಾರ್ಯಕ್ರಮ ಭಾಗವಹಿಸ್ತಾರೆ. ಮತ್ತು NDA ಆಗಿರೋದ್ರಿಂದ ನಾವು ಮತ್ತು ಜಾತ್ಯತೀತ ಜನತಾದಳ ಎಲ್ಲ ಒಂದು ಕಾರ್ಯಕರ್ತರು, ಅಪಾರ ಸಂಖ್ಯೆಯ ಎಲ್ಲ ಒಂದು ಕಾರ್ಯಕರ್ತರು, ಇವತ್ತು BJP ಮತ್ತು JDS ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೇವೆ. ಮತ್ತು ಇದು ಭಾಳಷ್ಟು ಒಂದು ಸಂತೋಷದ ವಿಚಾರ ಕೂಡ. ಯಾಕಂದರೆ ಈ ಬ್ರಿಡ್ಜು ಪ್ರಾರಂಭವಾಗಿ 3 ವರ್ಷ ಆಯಿತು. 3 ವರ್ಷದಿಂದ ಜನರು ಭಾಳಷ್ಟು ತೊಂದರೆ ಆಗಿತ್ತು. ಜನರಿಗೆ, ಶಾಲಾ ಮಕ್ಕಳಿಗೆ, ವಿಶೇಷವಾಗಿ ಎಲ್ಲ ಒಬ್ಬ ರೈತರಿಗೆ ಭಾಳ ತೊಂದರೆ ಆಗಿತ್ತು. ಈಗ ಉದ್ಘಾಟನೆ ಆಗ್ತಕ್ಕಂಥದ್ದು ಒಂದು ಸಂತೋಷ ವಿಚಾರ. ಹಾಗಾಗಿ ನಾವೆಲ್ಲರೂ ಒಂದು ಪಾಲ್ಗೊಂಡು ಆ ಒಂದು ಸೇತುವೆಯನ್ನು ಉದ್ಘಾಟನೆ ಕಾರ್ಯಕ್ರಮ ಎಲ್ಲರೂ ಪಾಲ್ಗೊಳ್ತೀವಿ. ಇಲ್ಲ, ಅದು ವಿಳಂಬ ಆಗಿದೆ. ಇಷ್ಟೊತ್ತಿಗೆ ಆ ಒಂದು ರೈಲ್ವೆ ಸೇತುವೆ ಮುಗಿದು ಒಂದು ವರ್ಷ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ತಾಂತ್ರಿಕ ಸಮಸ್ಯೆ ಮತ್ತು ಅಲ್ಲೇನೋ ಬ್ರಿಡ್ಜು ಹೈಟು ಸಂಬಂಧಪಟ್ಟಂತೆ, ಲೆಂತ್ ಸಂಬಂಧಪಟ್ಟಂತೆ ಏನೋ ತೊಂದರೆ ಇತ್ತು ಅಂತ ಕಾಣುತ್ತೆ. ಆ ಕಾರಣಗಳಿಂದ ಲೇಟಾಗಿದೆ. ಆದರೂ ಲೇಟೇ ಅದು. ಮತ್ತು ಈಗ ಅದು ಸಮಯ ಈಗ ಬಂದಿದೆ, ಅದಕ್ಕೆ ಉದ್ಘಾಟನೆ ಆಗ್ತದೆ. ಅಲ್ಲ, ನಾವು ಈಗಾಗಲೇ ನಿನ್ನೆ ಕೂಡ BJP ಎಲ್ಲ ನಾಯಕರು ಸಭೆ ಮಾಡಿದ್ದಾರೆ. ಆ ಬ್ರಿಡ್ಜ್ ಹತ್ರ ಬಂದು ಹೋಗಿದ್ದಾರೆ. ನಾನು ಕೂಡ ಎಲ್ಲ ಒಂದು ಕಾರ್ಯಕರ್ತರ ನಿನ್ನೆ ಕೂಡ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಇತ್ತು. ಅಲ್ಲಿ ಕೂಡ ಒಂದು ನಮ್ಮ ಕೆಲವೇ ಕಾರ್ಯಕರ್ತರ ಮುಖಾಂತರಲ್ಲಿ ಸಭೆ ಮಾಡಿದೆ. ನಾವೆಲ್ಲರೂ ಸೇರಿ ಆ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳೋಣ. ಇದು ನಮ್ಮ ಕೊಪ್ಪಳಕ್ಕೆ ಒಂದು ವಿಶೇಷವಾಗಿ ಒಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಕೊಡುಗೆ ಇದು, ಕೇಂದ್ರ ಸರ್ಕಾರದ ಕೊಡುಗೆ ಇದು. ನಾವೆಲ್ಲರೂ NDA ಭಾಗವಾಗಿರೋದು, ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಂಥ ನಾವು ಕರೆ ಕೊಟ್ಟಿದ್ದೆ. ತುಂಬ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಕಾರ್ಯಕ್ರಮ ಆಗುತ್ತೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.